Hello friends, ನಮಸ್ತೆ, welcome back to my channel. ಇವತ್ತು ತುಂಬ ಸಿಂಪಲಾಗಿ ಚಿಕನ್ ಇದು ಸೈಡ್ ಡಿಶ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈಗ ನಾವು ದಾಲ್ ಮತ್ತು ಟೊಮೆಟೊ ರಸಮ್ ಏನಾದರೂ ಈ ಥರ ಮಾಡಿದರೆ ಸೈಡ್ ಡಿಶ್ ಆಗಿ ಈ ರೆಸಿಪಿ ನೀವು ಟ್ರೈ ಮಾಡಿ. ಸಿಂಪಲಾಗಿ ಉಂಟು, ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ಇಲ್ಲಿ ಚಿಕನ್ ಒನ್ ಕೆ ಜಿ ತಗೊಂಡಿದ್ದೇನೆ. ಚಿಕನನ್ನು ಸ್ವಲ್ಪ ಸಣ್ಣದಾಗಿ ಪೀಸ್ ಮಾಡಿ, ಒನ್ ಫೋರ್ತ್ ಕಪ್ಪು ಕರ್ಡ್, ಅರ್ಧ ಟೇಬಲ್ ಸ್ಪೂನು ಅರಿಶಿನ, ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಚಿಲ್ಲಿ ಪೌಡರ್, ಎರಡು table spoon chicken masala powder, ಯಾವ ಕಂಪನಿದು ಬೇಕಾದರೂ ಯೂಸ್ ಮಾಡ್ಬೋದು. One table spoon ginger garlic paste, ರುಚಿಗೆ ಬೇಕಾದಷ್ಟು ಉಪ್ಪು. ಇಷ್ಟು ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮ್ಯಾರಿನೇಷನ್ ಮಾಡಬೇಕು. ಮ್ಯಾರಿನೇಷನ್ ಮಾಡಿ ಏನು ಮಾಡಬೇಕು ಗೊತ್ತುಂಟ? ಸ್ವಲ್ಪ ಕೂಡ ನೀರು ಹಾಕದೇನೆ ಇದು ಚಿಕನನ್ನು ಬೇಯಲಿಕ್ಕೆ ಇಡಬೇಕು. ಚಿಕನಿಗೆ ಮುಚ್ಚಳ ಹಾಕಿ ಬೇಯಲಿಕ್ಕೆ ಇಡಿ. ನೀರು ಮಾತ್ರ ಒಂದು ಚೂರು ಕೂಡ ಆ್ಯಡ್ ಮಾಡಬೇಡಿ, ಹಾಗೆಯೇ ಚಿಕನ್ ಬೇಯಬೇಕು. ಚಿಕನ್ ಬೇಯುವಾಗ ಅದರಲ್ಲೇ ನೀರು ಬರ್ತದೆ. ನೆಕ್ಸ್ಟ್ ಬೇರೆ ಒಂದು ಪಾತ್ರೆಯಲ್ಲಿ ತುಪ್ಪ ಹಾಕಿದ್ದೇನೆ. ತುಪ್ಪ ಹಾಕಿದ ಮೇಲೆ one table spoon ginger garlic paste ಮತ್ತು ಜೀರಿಗೆ ಮೆಣಸಿನಕಾಯಿ ಬರ್ತದಲ್ಲ, ಅದು ಒಂದು ಎರಡು ಹಾಕಿದ್ದೇನೆ. ಕರಿಬೇವು ಮತ್ತು ಗ್ರೀನ್ ಚಿಲ್ಲಿ ಒಂದು ನಾಲ್ಕು ಐದು ಗ್ರೀನ್ ಚಿಲ್ಲಿಯನ್ನು ಸ್ಲೈಸಾಗಿ ಕಟ್ ಮಾಡಿ ಹಾಕಿ. ನೆಕ್ಸ್ಟ್ ಇದೆಲ್ಲ ಸ್ವಲ್ಪ ಫ್ರೈ ಮಾಡಿಬಿಟ್ಟು ನಾವು ಬೇಯಿಸಿಟ್ಟ ಚಿಕನ್ ಉಂಟಲ್ಲ, ಅದನ್ನು ಇದಕ್ಕೆ ಸೇರಿಸಬೇಕು. ಆ ಪಾತ್ರೆಯಲ್ಲಿ ಚಿಕನ್ ಇದು ನೀರು ಬಿಟ್ಟದೆಲ್ಲ ಇರ್ತದಲ್ಲ ಸ್ವಲ್ಪ ಸ್ವಲ್ಪ, ಅದನ್ನು ವೇಸ್ಟ್ ಮಾಡಬೇಡಿ. ಅದನ್ನು ಕೂಡ ಚಿಕನಿಗೆ ಸೇರಿಸಿ ಒಳ್ಳೆ ಮಿಕ್ಸ್ ಮಾಡಿದರೆ ಆಯಿತು. ನಿಮಗೆ ತುಪ್ಪದ ಬದಲು ಕೊಕೊನಟ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು. ಸಿಂಪಲ್ಲಾಗಿ ಉಂಟು, ಟ್ರೈ ಮಾಡಿ ನೋಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆದರೆ ಉಂಟಲ್ಲ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಈಗ ಫೈನಲ್ ಆಗಿ ಉಂಟಲ್ಲ, ಒಂದು ಎರಡು ಮೂರು ನಿಮಿಷ ಆದಮೇಲೆ ಫ್ಲೇಮ್ ಮಾತ್ರ ಹೈಯಲ್ಲೇ ಇರಲಿ. ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಲಿಕ್ಕೆ ರೆಡಿಯಾಗಿದೆ ಫ್ರೆಂಡ್ಸ್.